ನಾನು ನನ್ನ ಪಕ್ಷದ ನೆಚ್ಚಿನ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ನಾವು ಇಲ್ಲಿ ಇವತ್ತು ನಿಂತು ಭಾಷಣ ಮಾಡಿ ಹೋಗಿಬಿಟ್ರೆ ಇದು ಸಾಲುದಿಲ್ಲ. ನಮ್ಮಲ್ಲಿಯೂ ಕೂಡ ಮತದಾನದ ಕಳವು ಆಗಿದೆ, ಇದನ್ನು ನೀವು ಪರಿಶೀಲಿಸಬೇಕು. ನಮ್ಮ ಪ್ರತಿಯೊಂದು ಬೂತ್ಗಳಲ್ಲಿ ಎಷ್ಟು ಮತದಾನ ಆಗಿದೆ, ಅದರಲ್ಲಿ ಎಷ್ಟು ಮತದಾರರು ಇದ್ರು, ಅದರಲ್ಲಿ ಎಷ್ಟು ಜನ ಸತ್ತೋದವರ ಮತಗಳು ಆಗಿದೆ ಅನ್ನೋದನ್ನು ನಾವು ಪರಿಶೀಲಿಸಬೇಕಾದಂತ ಅಗತ್ಯ ಇದೆ. ಕಾಂಗ್ರೆಸ್ ಪಕ್ಷದ ಮುಖಂಡರು ಚುನಾವಣಾ ಆಯೋಗವನ್ನು ಪ್ರಶ್ನೆ ಮಾಡ್ತಾ ಇದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡಬೇಕಾಗಿದ್ದು ಚುನಾವಣಾ ಆಯೋಗ. ಆದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡ್ತಿರೋದು ಬಿಜೆಪಿಯ ನಾಯಕರು. ಇದರಿಂದ ನಿಮ್ಮ ಕಳ್ಳಾಟ ಏನು ಅಂತ ಗೊತ್ತಾಗ್ತಾ ಇದೆ.
ನಾವು ಚುನಾವಣೆ ಆಯೋಗಕ್ಕೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಬಿಜೆಪಿ ಪಕ್ಷ ಉತ್ತರ ಕೊಡ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ತಿಳ್ಕೊಂಡಿರ್ತಕ್ಕಂಥ ಅಂಶ. ಬಹುಶಃ ಬಿಹಾರ್ನಲ್ಲಿ ಸತ್ತವರ ಒಂದು ಮೀಟಿಂಗ್ ಅನ್ನು ಮಾಡಿ, ಸತ್ತವರ ಮೀಟಿಂಗ್, ಯಾಕೆಂದ್ರೆ ಚುನಾವಣೆಯ ಮತಪಟ್ಟಿಯಲ್ಲಿ ಸತ್ತಿದ್ದಾರೆ, ಅವರು ಜೀವಂತ ಆಗಿದ್ದಾರೆ ಅಂತ ಸತ್ತವರ ಒಂದು ಸಭೆಯನ್ನು ನಡೆಸ್ತಾರೆ ರಾಹುಲ್ ಗಾಂಧಿ ಅವರು.
ಚುನಾವಣಾ ಆಯೋಗದಿಂದ ಅನ್ಯಾಯ,
ಚುನಾವಣಾ ಆಯೋಗದಿಂದ ಅನ್ಯಾಯ,
ಅನ್ಯಾಯ, ಅನ್ಯಾಯ,
ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ.
ವೈಫಲ್ಯ ಇದು, ವೈಫಲ್ಯ ಇದು,
ವೈಫಲ್ಯವಿದು, ವೈಫಲ್ಯವಿದು,
ಚುನಾವಣಾ ಆಯೋಗದ ವೈಫಲ್ಯ ಇದು,
ಚುನಾವಣಾ ಆಯೋಗದ ವೈಫಲ್ಯವಿದು.
ನಮಗೆ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ ನಮಗೆ ಹಲವಾರು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಈ ಹಕ್ಕುಗಳಲ್ಲಿ ಒಂದು ಅತ್ಯಂತ ಮಹತ್ವದ ಹಕ್ಕು ಯಾವುದು ಅಂತ ಕೇಳಿದ್ರೆ ಮತದಾನದ ಹಕ್ಕು. ಇವತ್ತು ಈ ಮತದಾನದ ಹಕ್ಕು, ಇದನ್ನು ಮತದಾನವನ್ನು ಕಳವು ಮಾಡುತ್ತಿರುವಂಥದ್ದು ನಮಗೆ ಗೊತ್ತಾಗ್ತಾ ಬರ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಸಂವಿಧಾನವನ್ನು ಒಂದು ಕಡೆಯಿಂದ ಬುಡಮೇಲು ಮಾಡುವಂತ ಕೆಲಸ ನಡೀತಾ ಇದೆ. ಆದ್ರೆ ಇದರ ರಕ್ಷಣೆಗೆ ಇವತ್ತು ಬದ್ಧವಾಗಿ ನಿಂತಂತ ಒಬ್ಬ ಏಕೈಕ ಯುವ ನಾಯಕ ಅಂತ ಇದ್ರೆ ಅದು ನಮ್ಮ ರಾಹುಲ್ ಗಾಂಧಿ ಅಂತ ನಾವು ಹೇಳಬೇಕಾಗಿದೆ. ಇವತ್ತು ರಾಹುಲ್ ಗಾಂಧಿ ಅವರು ಇವರು ಯಾವ ರೀತಿ ಸಂವಿಧಾನವನ್ನು ಬುಡಮೇಲು ಮಾಡುವ ಕೆಲಸಕ್ಕೆ ಕೈ ಆಡಿಸ್ತಾ ಇದ್ದಾರೆ, ಇದನ್ನು ತಡೆಯುವಂತ ಕೆಲಸ, ಜನರನ್ನು ಜಾಗೃತಿಗೊಳಿಸುವಂತ ಕೆಲಸವನ್ನು ಇವತ್ತು ಬೀದಿ ಬೀದಿಗಳಲ್ಲಿ ಬಂದು ನಮ್ಮ ನಾಯಕರು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಾವು ನೋಡ್ತೇವೆ, ಮತದಾನದ ಕಳವು ಇದು ಯಾವ ರೀತಿ ಆಯಿತು ಅನ್ನೋದನ್ನು ಇವತ್ತು ನೀವೆಲ್ಲ ಟಿವಿಯಲ್ಲಿ, ಡಿಜಿಟಲ್ ಮೀಡಿಯಾಗಳಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಇವತ್ತು ಚುನಾವಣಾ ಆಯೋಗ ಅಂತ ಇದೆ, ಇದೊಂದು ಸ್ವಾಯತ್ತವಾದಂತಹ ಸಂಸ್ಥೆ. ಹೀಗೇನೆ ಹಲವಾರು ಸ್ವಾಯತ್ತ ಸಂಸ್ಥೆಗಳಿದೆ. ಅದನ್ನೆಲ್ಲ ಈ ಸರ್ಕಾರವು, ಕೇಂದ್ರ ಸರ್ಕಾರವು ತನ್ನ ಅಡಿಯಾಳಾಗಿ ಉಪಯೋಗಿಸಿಕೊಂಡು ಜನರ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ತರುತ್ತಿರುವಂಥದ್ದು ಇವತ್ತು ನಾವೆಲ್ಲರೂ ಖಂಡಿಸಬೇಕಾಗಿದೆ. ಇದರ ವಿರುದ್ಧ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಧ್ವನಿ ಎತ್ತಿರುವಂಥದ್ದು. ಇದನ್ನು ನಾವು ಎಲ್ಲರೂ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಬೂತ್ಗಳಲ್ಲಿ ಇದನ್ನು ತಿಳಿದುಕೊಳ್ಳುವಂತಹ ಅಗತ್ಯ ಇವತ್ತಿದೆ ಬಂಧುಗಳೇ. ನಾನು ನನ್ನ ಪಕ್ಷದ ನೆಚ್ಚಿನ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ನಾವು ಇಲ್ಲಿ ಇವತ್ತು ನಿಂತು ಭಾಷಣ ಮಾಡಿ ಹೋಗಿಬಿಟ್ರೆ ಇದು ಸಾಲುದಿಲ್ಲ. ನಮ್ಮಲ್ಲಿಯೂ ಕೂಡ ಮತದಾನದ ಕಳವು ಆಗಿದೆ, ಇದನ್ನು ನೀವು ಪರಿಶೀಲಿಸಬೇಕು. ನಮ್ಮ ಪ್ರತಿಯೊಂದು ಬೂತ್ಗಳಲ್ಲಿ ಎಷ್ಟು ಮತದಾನ ಆಗಿದೆ, ಅದರಲ್ಲಿ ಎಷ್ಟು ಮತದಾರರು ಇದ್ರು, ಅದರಲ್ಲಿ ಎಷ್ಟು ಜನ ಸತ್ತೋದವರ ಮತಗಳು ಆಗಿದೆ ಅನ್ನೋದನ್ನು ನಾವು ಪರಿಶೀಲಿಸಬೇಕಾದಂತ ಅಗತ್ಯ ಇದೆ. ಅದು ಮಾಡಿದ್ರೆ ಮಾತ್ರ ನಾವು ರಾಹುಲ್ ಗಾಂಧಿಗೆ ಬಲ ಕೊಟ್ಟಂತಾಗುತ್ತೆ. ಇದನ್ನು ನಾವು ನೆನಪಿಸ್ಕೊಳ್ಬೇಕು. ಈ ಕೆಲಸವನ್ನು ನಾವು ಮಾಡಬೇಕಂತ ಮಾತನ್ನು ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಇವತ್ತು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಬಿಹಾರ ಚುನಾವಣಾ ಮತದಾರ ಪಟ್ಟಿಯಲ್ಲಿ ಯಾವ ರೀತಿ ಮೋಸಗಳು ನಡೆಯುತ್ತಿದೆ ಅನ್ನುವುದನ್ನು ರಾಹುಲ್ ಗಾಂಧಿ ಅವರು ಎಳೆ ಎಳೆಯಾಗಿ ನಿಂತು ಇವತ್ತು ಜನರ ಮುಂದೆ ತಂದ್ರು. ಇದರಿಂದ ದಿಕ್ಕೆಟ್ಟಂತ ಬಿಜೆಪಿ ಪಕ್ಷ ಇವತ್ತು ಏನು ಮಾಡ್ತಾ ಇದೆ? ನಮ್ಮ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಚುನಾವಣಾ ಆಯೋಗವನ್ನು ಪ್ರಶ್ನೆ ಮಾಡ್ತಾ ಇದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡಬೇಕಾಗಿದ್ದು ಚುನಾವಣಾ ಆಯೋಗ. ಆದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡ್ತಿರೋದು ಬಿಜೆಪಿಯ ನಾಯಕರು. ಇದರಿಂದ ನಿಮ್ಮ ಕಳ್ಳಾಟ ಏನು ಅಂತ ಗೊತ್ತಾಗ್ತಾ ಇದೆ. ಇದರಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂತ ಅಗತ್ಯ ಇದೆ. ನಾವು ಇಲ್ಲಿಗೆ ಇವತ್ತು ಪ್ರತಿಭಟನೆ ಮಾಡಿದ್ದು ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಳ್ಳೋದು ಬೇಡ. ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅಡಿಮೇಲು ಮಾಡಲು ಹೊರಟಿರುವಂತ ಬಿಜೆಪಿ ಪಕ್ಷಕ್ಕೆ ಇದರ ಒಂದು ನಮ್ಮ ಸ್ವಾಯತ್ತ ಸಂಸ್ಥೆಯಾಗಿ ಇರುವಂತ ಇಡಿ ಇರ್ಬೋದು, ಸಿಬಿಐ ಇರ್ಬೋದು, ಚುನಾವಣೆ ಆಯೋಗ ಇರ್ಬೋದು, ಪ್ರತಿ ಒಂದು ಸ್ವಾಯತ್ತ ಸಂಸ್ಥೆಗಳನ್ನು ತನ್ನ ಬಲವರ್ಧನೆಗೋಸ್ಕರ ಬಳಸುತ್ತಿರುವಂತ ಬಿಜೆಪಿಯ ವಿರುದ್ಧ ಹೋರಾಟ ನಾವೀಗ ಆರಂಭ ಮಾಡಬೇಕಾಗಿದೆ. ಇದನ್ನು ನಾವು ನೀವೆಲ್ಲರೂ ಸೇರಿ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಮಾಡುತ್ತಿರುವಂತಹ ಹೋರಾಟಕ್ಕೆ ಆನೆ ಬಲ ಬಂದಂತಾಗುತ್ತದೆ ಎಂಬುದನ್ನು ನಾವು ಮರಿಬಾರ್ದು. ಈ ಕೆಲಸವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಖಂಡಿತವಾಗ್ಲೂ ನಿಮ್ಮ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಇದರ ಒಟ್ಟಿಗೆ ಇವತ್ತು ಕೇವಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಲ್ಲ, ಬೇರೆ ಇತರ ಇರುವಂತ ಸಾರ್ವಜನಿಕರಲ್ಲೂ ಕೂಡ ಜಾಗೃತ ವಹಿಸ್ಕೊಳ್ಬೇಕಾಗಿದೆ. ಅವರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಪಕ್ಷದ ನಮ್ಮ ಏನು ಹೋರಾಟ ಇದೆ ಇದಕ್ಕೆ ಬೆಂಬಲ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸದುಪಯೋಗ ಪಡಿಸಿಕೊಂಡು ನಮ್ಮ ಸಂವಿಧಾನವನ್ನು ರಕ್ಷಿಸುವಂತ ಕೆಲಸ, ನಮ್ಮ ಸಾರ್ವಜನಿಕರಿಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕು ಆದಂತಹ ಮತದಾನದ ಹಕ್ಕನ್ನು ಯಾವುದೇ ಭಯಭೀತಿ ಇಲ್ಲದೆ ಇದನ್ನು ನಾವು ಪಾಲಿಸಬೇಕಾದಂಥದ್ದು. ಇದರ ಕಳ್ಳತನದ ವಿರುದ್ಧ ಹೋರಾಡುವಂತ ಕೆಲಸವನ್ನು ನಾವು ನೀವೆಲ್ಲ ಸೇರಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡುವಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಕಾಂಗ್ರೆಸ್.
ಈ ಒಂದು ಮತ ಕಳ್ಳತನದ ವಿರುದ್ಧ ಈ ಒಂದು ಪ್ರತಿಭಟನಾ ಪಂಜಿನ ಮೆರವಣಿಗೆಯ ನೇತೃತ್ವವನ್ನ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಹಮ್ಮಿಕೊಂಡಿದ್ದಾರೆ. ಯುವ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾದ ಇಬ್ರಾಹಿಂ ನವಾಜ್ ರವರೇ, ಹಾಗೆಯೇ ಯುವ ಕಾಂಗ್ರೆಸ್ನ ರಾಜ್ಯ ಮಟ್ಟದ ಪದಾಧಿಕಾರಿಯಾದಂಥ ತೇಜ್ ಅವರೇ, ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾದಂಥ ಐವನ್ ಡಿಸೋಜರವರೇ, ಈ ಭಾಗದ ಮಾಜಿ ಶಾಸಕರಾದಂಥ JR Lobar ಅವರೇ, ಪದ್ಮರಾಜ್ ಆರ್ ಪೂಜಾರಿ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳೇ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ಎಲ್ಲ ಇತರ ಚುನಾಯಿತ ಜನಪ್ರತಿನಿಧಿಗಳೇ, ಸೇರ್ದೇ ಇರ್ತಕ್ಕಂಥ ಎಲ್ಲ ಬಂಧುಗಳೇ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ರಾಹುಲ್ ಗಾಂಧಿ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಮುಖ ಭಾಗವಾದಂಥ ಸಂವಿಧಾನದ ಹಕ್ಕುಗಳನ್ನು ಮೊಟಕು ಮಾಡತಕ್ಕಂಥ ಸಂದರ್ಭದಲ್ಲಿ ಅದರ ಧ್ವನಿಯನ್ನು ಎತ್ತಿ ದೇಶಾದ್ಯಂತ ಅದರ ವಿರುದ್ಧ ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸಂವಿಧಾನ ಸಂಸ್ಥೆಗಳಾದಂಥ ಅನೇಕ ಸಂಸ್ಥೆಗಳನ್ನ ದುರ್ಬಲ ಮಾಡತಕ್ಕಂಥ ಪ್ರಯತ್ನಗಳು ನಡೆಯಿತು. ಅದಕ್ಕೂ ರಾಹುಲ್ ಗಾಂಧಿ ಧ್ವನಿಯನ್ನು ಎತ್ತಿದರು. ಬಹಳ ಪ್ರಮುಖ ಮುಖ್ಯ ಭಾಗವಾದಂಥ ಚುನಾವಣಾ ಆಯೋಗ ಬಹುಶಃ ನಮ್ಮ ದೇಶದ ಅನೇಕ ಕಡೆಗಳಲ್ಲಿ ಮತಕಳ್ಳತನದ ವಿಚಾರಗಳನ್ನ ಅವರು ಎತ್ತಿ ಇವತ್ತು ಜನರಿಗೆ ಜನಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಬಿಹಾರ್ನಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಅವರು ಕಳೆದ ಸಾರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ದೇಶದ ನಾನಾ ಭಾಗದಲ್ಲಿ ಬಹುಶಃ ಮತದಾರ ಪಟ್ಟಿಯಿಂದ ಮತ ತೆಗೆಯುವುದೊಂದು ಭಾಗವಾದ್ರೆ, ಇವತ್ತು ಕೋಟಾ ಮತದಾರರನ್ನ ಸೇರ್ಪಡೆ ಮಾಡತಕ್ಕಂಥ ಇನ್ನೊಂದು ಕೆಲಸವನ್ನ ಬಹುಶಃ ದೇಶದ ಚುನಾವಣಾ ಆಯೋಗ ಅದನ್ನ ಸರಿಪಡಿಸಬೇಕಾದ ಜವಾಬ್ದಾರಿ ಚುನಾವಣಾ ಆಯೋಗಕ್ಕಿದೆ. ರಾಹುಲ್ ಗಾಂಧಿ ಅವರು ಬಹುಶಃ ಈ ವಿಷಯವನ್ನು ಎತ್ತಿ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಉತ್ತರದಾಯಿತ್ವ ಯಾರು ಅಂತ ಹೇಳಿದ್ರೆ ಅದು ಚುನಾವಣಾ ಆಯೋಗ. ಚುನಾವಣಾ ಆಯೋಗ ತಪ್ಪಾಗಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ಕೂಡ ಚುನಾವಣಾ ಆಯೋಗಕ್ಕಿದೆ. ಆದರೆ ನಮ್ಮ ದೇಶದ ಚುನಾವಣಾ ಆಯೋಗ ಅದು ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿಕೊಂಡು ಬಹುಶಃ ಈ ಮತದ ಕಳ್ಳತನ ಮಾಡ್ತಕ್ಕಂಥ ಕೆಲಸದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದಕ್ಕೆ ಇವತ್ತು ಪುರಾವೆ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಉತ್ತರ ಕೊಡ್ತಾ ಇದ್ದಾರೆ. ನಾವು ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಬಿಜೆಪಿ ಪಕ್ಷ ಉತ್ತರ ಕೊಡ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ತಿಳ್ಕೊಂಡಿರ್ತಕ್ಕಂಥ ಅಂಶ. ಚುನಾವಣಾ ಆಯೋಗ ಮೊನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಬಹುಶಃ ಅದನ್ನು ಸರಿಪಡಿಸ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ ಅಂತ ನಾವು ತಿಳ್ಕೊಂಡಿದ್ರೆ, ಬಹುಶಃ ಚುನಾವಣಾ ಆಯೋಗ ಒಂದು ರಾಜಕೀಯ ರೀತಿಯಲ್ಲಿ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಬಹಳ ದುಃಖ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ, ನೀವು ಅದನ್ನ ಬರವಣಿಗೆಯಲ್ಲಿ ಕೊಡಬೇಕು, ಕೊಡದೇ ಇದ್ದ ಪಕ್ಷದಲ್ಲಿ ಅಥವಾ ನೀವು ಕ್ಷಮೆಯಾಚನೆಯನ್ನ ಮಾಡಬೇಕು ದೇಶ ಜನಕ್ಕೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಇದು ಚುನಾವಣಾ ಆಯೋಗ ತನ್ನ ಕರ್ತವ್ಯವನ್ನು ಮರೆತು ಮಾತಾಡ್ತದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಹೇಳ್ಬೇಕಾಗಿದೆ. ಬಹುಶಃ ಬಿಹಾರ್ನಲ್ಲಿ ಸತ್ತವರ ಒಂದು ಮೀಟಿಂಗ್ ಅನ್ನು ಮಾಡಿ, ಸತ್ತವರ ಮೀಟಿಂಗ್, ಯಾಕೆಂದ್ರೆ ಚುನಾವಣೆಯ ಮತಪಟ್ಟಿಯಲ್ಲಿ ಸತ್ತಿದ್ದಾರೆ, ಅವರು ಜೀವಂತ ಆಗಿದ್ದಾರೆ ಅಂತ ಸತ್ತವರ ಒಂದು ಸಭೆಯನ್ನ ನಡೆಸ್ತಾರೆ ರಾಹುಲ್ ಗಾಂಧಿ ಅವರು. ಯಾಕಂತ ಹೇಳಿದ್ರೆ ಇದು ಚುನಾವಣಾ ಆಯೋಗಕ್ಕೆ ತಿಳುವಳಿಕೆ ಆಗ್ಬೇಕು ಅನ್ನುವಂಥ ಮಾಹಿತಿಯನ್ನ ಜನರಿಗೆ ಕೂಡ ಅಭಿಪ್ರಾಯ ಮೂಡಿಸಬೇಕು ಅನ್ನುವಂಥ ರೀತಿಯಲ್ಲಿ ಮಾಡಿದ್ದಾರೆ.
ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಂತಹ ಈ ಬೃಹತ್ ಪಂಜಿನ ಮೆರವಣಿಗೆಯ ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ನಮ್ಮ ನೂತನ ಯುವ ಕಾಂಗ್ರೆಸ್ಸಿನ ನಾಯಕರಾದಂತಹ, ಜಿಲ್ಲಾ ನಾಯಕರಾದಂತಹ ನವಾಜ್ ಬಂಟ್ವಾಳ್ ರವರ ನೇತೃತ್ವದಲ್ಲಿ ಏನು ಬೃಹತ್ ಪಂಜಿನ ಮೆರವಣಿಗೆಯನ್ನು ಆಯೋಜಿಸಿದಾರ, ಅವರ ಸಂಪೂರ್ಣ ತಂಡಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೊಸ ಮತಗಳ್ಳತನದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಪ್ರಥಮವಾದಂತಹ ಹೋರಾಟ. ಮತಗಳ್ಳತನದಿಂದ ಇವತ್ತು ಪ್ರಜಾಪ್ರಭುತ್ವ, ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂತಹ ಸಂದರ್ಭ. ಈ ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂತಹ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಕಾಂಗ್ರೆಸ್ಸಿನವರು ಈ ಎಚ್ಚರಿಕೆ ಗಂಟೆಯನ್ನು ಬಿಜೆಪಿ ಪಕ್ಷಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ವಿಶೇಷವಾಗಿ ಮುಂಬರುವ ದಿವಸಗಳಲ್ಲಿ ನಮ್ಮ ನಾಯಕರಾದಂತ, ನಮ್ಮ ರಾಷ್ಟ್ರ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಕೈಗೆ ಬಲವನ್ನು ಕೊಡುವಂತ ಕೆಲಸ ಕಾರ್ಯಕ್ಕೆ ನಾವೆಲ್ಲ ಕಾರ್ಯಕರ್ತರು ಕೈ ಜೋಡಿಸಬೇಕೆಂಬ ವಿನಂತಿಯನ್ನು ಮಾಡುತ್ತಾ, ಇವತ್ತು ಮತಗಳ್ಳತನದ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಬಿಜೆಪಿ ಪಕ್ಷ ಹಾಗೂ ಚುನಾವಣೆ ಆಯೋಗ ಮತಗಳ್ಳತನಕ್ಕೆ ಸಹಕಾರ ಕೊಟ್ಟಿದೆ, ಬೆಂಬಲ ಕೊಟ್ಟಿದೆ ಎಂಬ ಉದಾಹರಣೆಯನ್ನು ಮೊನ್ನೆ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ, ಬೆಂಗಳೂರಿಗೆ ಆಗಮಿಸಿದಂತ ಸಂದರ್ಭದಲ್ಲಿ ವಿಶೇಷವಾಗಿ ಅದರ ಒಂದು ತರಬೇತಿಯನ್ನು ಕೊಟ್ಟು ಬಹುಶಃ ಪ್ರೊಜೆಕ್ಟರ್ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಒಂದೊಂದು ಮನೆಯಲ್ಲಿ 80-80 ಮತಗಳ್ಳತನ ಮಾಡಿದಂತ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಹಿಂಬಾಗಿಲಲ್ಲಿ ಅಧಿಕಾರವನ್ನು ಪಡೆದಂತ ಬಿಜೆಪಿ ಪಕ್ಷ ಈ ರಾಷ್ಟ್ರದಿಂದ ತೊಲಗಬೇಕೆಂಬ ಒಂದು ಹೋರಾಟವನ್ನು ಮಾಡುತ್ತಾ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಹುಶಃ ಇವತ್ತು ರಾಹುಲ್ ಗಾಂಧಿ ಅವರ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡುವಂತಹ ಈ ದೇಶದ ಜನರು ಇವತ್ತು ಬಹಳಷ್ಟು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನಾವು ಕಂಡು ಬಂದ್ರೆ ರಾಹುಲ್ ಗಾಂಧಿ ಅವರಿಗೆ ಪ್ರತಿದಿನ 2 ಲಕ್ಷಕ್ಕಿಂತ ಹೆಚ್ಚು ಜನರ ಬೆಂಬಲ ಪ್ರತಿ ದಿವಸ ಸಿಗ್ತಾ ಉಂಟು. ಇದು ಸ್ಪಷ್ಟವಾದ ಸಂದೇಶ. ಮುಂಬರುವ ದಿವಸಗಳಲ್ಲಿ ಭಾರತ ದೇಶದ ಪ್ರಧಾನಿಯಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಖಂಡಿತವಾಗಿ ಆಯ್ಕೆಯಾಗಿ ಬರ್ತಾರೆಂಬ ವಿಶ್ವಾಸದ ಮಾತನ್ನು ಹೇಳುತ್ತಾ, ಇದು ಯುವ ಕಾಂಗ್ರೆಸ್ಸಿನವರ ಉತ್ತಮವಾದಂತಹ ಪ್ರತಿಭಟನೆ. ಈ ಪ್ರತಿಭಟನೆಗೆ ಬಂದಂತ ಎಲ್ಲರನ್ನು ವಿಶೇಷವಾಗಿ ಅಭಿನಂದಿಸುತ್ತಾ ಮುಂಬರುವ ದಿವಸಗಳಲ್ಲಿ ತಾಲೂಕು ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ನಾವೆಲ್ಲರೂ ಇಂಥ ಪ್ರತಿಭಟನೆಯನ್ನು ಮಾಡುತ್ತಾ ಜನಜಾಗೃತಿ ಸಭೆಯನ್ನು ಮಾಡುತ್ತಾ ಜನರಿಗೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ಮತಗಳ್ಳತನದ ವಿರುದ್ಧ ನಾವೆಲ್ಲರೂ ಧ್ವನಿಯನ್ನು ಎತ್ತಬೇಕು. ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಮುಕ್ತ ಕರ್ನಾಟಕವನ್ನು, ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಮುಕ್ತ ಭಾರತ ದೇಶವನ್ನು ಮಾಡುವಂತ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಜೊತೆಯಾಗಿ ಕೆಲಸ ಕಾರ್ಯ ಮಾಡಬೇಕೆಂಬ ಮಾತನ್ನು ಹೇಳುತ್ತಾ ಬಹುಶಃ ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ಮಹಾತ ಯುವ ಕಾಂಗ್ರೆಸ್ ಮಿತ್ರರ ನಿಖಲ ಈ ಪ್ರತಿಭಟನೆ ಒಂದು ವಿಶೇಷವಾದ ನಮ್ಮ ಜಿಲ್ಲೆಗೆ ಒಂದು ಸೂಚನೆ ಕೊರ್ಪುನಂಚಿನ ಪ್ರತಿಭಟನೆ, ಮತಗಳ್ಳತನದ ವಿರುದ್ಧವಾದ ಎಂಕಲ್ ಕಾಂಗ್ರೆಸ್ ಪಕ್ಷದ ಕೊಲು ಎಚ್ಚರಿಕೆ ಅದುಲ್ಲ ಪನ್ಪುನೆತ ಒಂದು ಸಂದೇಶ ಕೊರ್ಪುನಂಚಿನ ಪ್ರತಿಭಟನೆ. ನನ್ನ ಬರ್ಪುನಂಚಿನ ತಾಲೂಕ್ ಪಂಚಾಯತ್, ನನ್ನ ಬರ್ಪುನಂಚಿನ ಜಿಲ್ಲಾ ಪಂಚಾಯತ್, ನನ್ನ ಬರ್ಪುನಂಚಿನ ಪುರಸಭೆ, ನನ್ನ ಬರ್ಪುನಂಚಿನ ಕಾರ್ಪೊರೇಷನ್ ಚುನಾವಣೆ ಈ ಮತಗಳ್ಳತನದ ವಿರುದ್ಧ ನಮ್ಮ ಮಾತೆಲ್ಲ ಜನಜಾಗೃತಿ ರಾವುಡು ಪನ್ಪುನೆತ ಸಂದೇಶವನ್ನು ಕೊರಂದು ಬಹುಶಃ ನಮ್ಮ ನವಾಜ್ ಬಂಟ್ವಾಳರ ನೇತೃತ್ವದ ಆಯನಂಚಿನ ಈ ಪ್ರತಿಭಟನೆಗೆ ತಡವಾದ ಬತ್ತಿನಕ್ಕೆ ಮಾತೆಲ್ಲ ಕ್ಷಮೆಯಾಚನೆ ಮಲ್ತೊಂದು.
ಈ ದೇಶದ ಯುವಶಕ್ತಿ ಅದು ರಾಹುಲ್ ಗಾಂಧಿ, ಈ ದೇಶದ ಸತ್ಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಹೋರಾಟದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ನ್ಯಾಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಬಡವರ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಸಮಾನತೆಯ ನಾಯಕ ರಾಹುಲ್ ಗಾಂಧಿ, ಈ ದೇಶದ ಪ್ರಜಾಪ್ರಭುತ್ವದ ರಕ್ಷಕ ಅದು ರಾಹುಲ್ ಗಾಂಧಿ, ಈ ದೇಶದ ಸಂವಿಧಾನದ ರಕ್ಷಕ ಅದು ರಾಹುಲ್ ಗಾಂಧಿ. ಅಂತಹ ನಾಯಕರ ವಿರುದ್ಧ ಈ ದೇಶದ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿರ್ತಕ್ಕಂತಹ ಗಣೇಶ್ ಕುಮಾರ್ ಅವರು ಹೇಳ್ತಾರೆ, ನೀವು ಈ ದೇಶದ ಜನರ ಮುಂದೆ ನೀವು ಕ್ಷಮೆಯನ್ನ ಯಾಚಿಸಬೇಕು ಹೇಳುವಂತಹ ಶಬ್ದವನ್ನ ಇವತ್ತು ಉಚ್ಚರಿಸಿದಾಗ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಕಾಂಗ್ರೆಸ್ನ ಎಲ್ಲ ಯುವಕರು ಇವತ್ತು ಹೇಳಲಿಕ್ಕಿರುವಂತದ್ದು, ಬಂಧುಗಳೇ, ಇವತ್ತು ಹೇಳಲಿಕ್ಕಿರುವಂತದ್ದು, ಈ ಸರ್ಕಾರವನ್ನ ರಚಿಸಲಿಕ್ಕೆ ಸಹಕಾರಿಯಾದಂತಹ ನರೇಂದ್ರ ಮೋದಿ ಅವರು ಈ ದೇಶದ ಮುಂದಿನ ದಿನಗಳಲ್ಲಿ ಈ ದೇಶದ ಜನರನ್ನು ಉದ್ದೇಶಿಸಿ ಇವತ್ತು ಕ್ಷಮೆಯನ್ನ ಯಾಚಿಸ್ತಾರೆ ಹೇಳುವಂತಹ ಶಬ್ದವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ದ್ವೇಷದ ಒಂದು ಮೂಲೆ ಇದ್ದಂತಹ ಸಂದರ್ಭದಲ್ಲಿ ಇವತ್ತು ಪ್ರೀತಿಯನ್ನ ಹಂಚಿದಂತಹ ಒಬ್ಬ ನಾಯಕರಿದ್ರೆ ಅದು ಸನ್ಮಾನ್ಯ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತಾ ಇದ್ದೇನೆ. ಆದ್ದರಿಂದ ಈ ಜಿಲ್ಲೆಯ ಎಲ್ಲ ಯೂತ್ ಕಾಂಗ್ರೆಸ್ನ ನಾಯಕರು ಇವತ್ತು ಶಪಥವನ್ನ ಮಾಡಿದ್ದಾರೆ. ಪ್ರತಿ ಮತಗಟ್ಟೆಯಲ್ಲೂ, ಪ್ರತಿ ಮತಗಟ್ಟೆಯಲ್ಲೂ, ಪ್ರತಿ ಬೂತಲ್ಲೂ ಕೂಡ ಮತದಾನದ ಒಂದು ಜವಾಬ್ದಾರಿಯನ್ನ ಯೂತ್ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳಲಿಕ್ಕಿದೆ ಹೇಳುವಂತಹ ಸ್ಪಷ್ಟವಾದಂತಹ ಸಂದೇಶವನ್ನ ಇವತ್ತು ಈ ವೇದಿಕೆ ಮುಂದೆ ನಾವು ನೀಡ್ತಾ ಇದ್ದೇವೆ.
बोलो यूथ कांग्रेस के, बोलो यूथ कांग्रेस के।
ಆದ್ದರಿಂದ ಈ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮದು ಪ್ರಾರಂಭವಾಗಿದೆ ಮಾತ್ರ. ಇದು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ, ಪ್ರತಿ ತಾಲೂಕಲ್ಲೂ, ಪ್ರತಿ ಗ್ರಾಮದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕಳ್ಳತನದ ವಿರುದ್ಧ, ಮತ ಕಳ್ಳತನದ ವಿರುದ್ಧ ಜನಜಾಗೃತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ಳಿಕ್ಕಿದ್ದೇವೆ ಹೇಳುವಂತಹ ವಿಚಾರವನ್ನ ಮಾತ್ರ ಪ್ರಸ್ತಾಪಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಗಣ್ಯಾತಿ ಗಣ್ಯ ಅತಿಥಿಗಳನ್ನ ಸ್ವಾಗತಿಸಲಾಗಿದೆ ನನ್ನ ಕರ್ತವ್ಯ.